ಬಿಜೆಪಿಯಲ್ಲಿ yatnal vs vijayendra ಸಂಘರ್ಷ. ಯತ್ನಾಳ್ ಮುಗಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. vijayendra ವಿರುದ್ಧ ಮತ್ತೊಂದು ಸಲ ಯತ್ನಾಳ್ ಗರಂ ಆಗಿದ್ದಾರೆ. vijayendra ಚೇಲಾಗಳು ನನ್ನನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ಪೂಜ್ಯ ತಂದೆಯವರಿಂದ ಯತ್ನಾಳ್ ಬಿಜೆಪಿ ಸೇರಿಲ್ಲ, ನನ್ನನ್ನ ಬಿಜೆಪಿಗೆ ವಾಪಸ್ ಕರೆದಿದ್ದು ಅಮಿತ್ ಶಾ ಅಂದಿದ್ದಾರೆ ಯತ್ನಾಳ್.
ಬಿಜೆಪಿಯಲ್ಲಿ ಬಣ ಬಡಿದಾಟ ಜೋರಾಗಿದೆ. vijayendra ವರ್ಸಸ್ ಯತ್ನಾಳ್ ಅನ್ನುವ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗಿರುವಂಥದ್ದು. ಅಂದ್ರೆ ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಈ ಹರಿವು ಇರ್ಲಿಲ್ವಾಗಾದ್ರೆ, vijayendra ಅಸಮರ್ಥ ಅನ್ನೋದು ಗೊತ್ತಿರ್ಲಿಲ್ವಾಗಾದ್ರೆ?
ನೋಡೋಣ್ರಿ, ಅವ್ರ ಅಸಮರ್ಥ ಎದಕ್ಕೆ ಮಾಡ್ಯಾರ ನಮಗೂ ಗೊತ್ತಾಗಲ್ಲ. ಇನ್ನ ಯಡಿಯೂರಪ್ಪನ ಲಿಂಗಾಯತರೊಳಗೆ ಭಾಳ ಪ್ರಭಾವ ಐತೆ ತಿಳ್ಕೊಂಡಾರ. ಯಾರೂ ಲಿಂಗಾಯತರು ಅವ್ನ ಹಿಂದೆ ಇಲ್ಲೇ ಇಲ್ಲ, ಅವ್ನ ಕುಟುಂಬ ಬಿಟ್ಟರೆ.
ಅಲ್ಲ, ತಾವು ಕೂಡ ಈ ಹಿಂದೆ ಬೇರೆ ಪಕ್ಷದಿಂದ ಬಂದಾಗಲೂ ನೀವು ಯಡಿಯೂರಪ್ಪನ ಜೊತೆಗೆ ಇದ್ರಿ, ಯಾಕೆ ಇಷ್ಟೊಂದು ಗ್ಯಾಪ್ ಆಗ್ತಾ ಹೋಯ್ತು?
ನೀವು ಒಂದು ತಿಳ್ಕೊಂಡ್ಬಿಡ್ರಿ, ನೀವು ಚಾನಲ್ದವರು, ನಾ ಯಡಿಯೂರಪ್ಪನ ಮುಖಾಂತರ BJPಗೆ ಬಂದಿಲ್ಲ. ನಾ MLC ಆಗಿದ್ದೆ, ಇಂಡಿಪೆಂಡೆಂಟು. ನಾನಷ್ಟು ನಾನು BJP Congress ಎಲ್ಲರಿಗೂ ಬೇಕು ಅಂತ ಆರಾಮಿದ್ದೆ. ನನಗೆ ಒಂದು ದಿವಸ ಅಮಿತ್ ಶಾ ದಿಲ್ಲಿದಿಂದ ಫೋನ್ ಮಾಡಿದ್ರು, ದಿಲ್ಲಿಗೆ ಬಾ ಅಂತೇಳಿ. ಹೋದೆ, BJP ಸೇರಂದರು, ಸೇರೀನಿ. ಇದನ್ನು ಬಿಟ್ಟರೆ ನೀವು ಯಡಿಯೂರಪ್ಪ ನಮ್ಮ ತಂದೆ ಪೂಜ್ಯ ತಂದೆಯವರಿಂದ ಯತ್ನಾಳ್ ಸೇರಿಲ್ಲ, ಯಡಿಯೂರಪ್ಪನ ಉಪಕಾರ ಏನೂ ಇಲ್ಲ, ನಾ ಅವನ ಬಳಿ ಎಂದೂ ಮಂತ್ರಿ ಕೇಳಿಲ್ಲ. ನಾ ಹೇಳಿ ಬಂದೀನಿ ಯಡಿಯೂರಪ್ಪಗೆ, ನಿನ್ನಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಮಂತ್ರಿ ಆಗೋದಿಲ್ಲ, ನಾನು ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿ ಆದವ, ನೀನು ಮಹಾಭ್ರಷ್ಟ ಅದೀಯ, ನಿನ್ನ ಮಗ ಡೂಪ್ಲಿಕೇಟ್ ಸಹಿ ನಿನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ ಬಂದೀನಿ.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಒಂದು ಖಡಕ್ ವಾರ್ನಿಂಗ್ ಮಾಡಿದ್ರು, ನೀವು ಈ ರೀತಿ ವೈಯಕ್ತಿಕವಾಗಿ ಹೇಳಿಕೆಗಳನ್ನು ನೀಡೋದು ಬಿಟ್ಟು ವರಿಷ್ಠರ ಹತ್ರ ಹೋಗಿ ಮಾತನಾಡ್ರಿ, ಬಹಿರಂಗವಾಗಿ ಯಾಕೆ ಮಾತನಾಡ್ತೀರಿ ಅನ್ನುವಂಥ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ.
ನಾವು ಮಾತಾಡ್ತೀರಪ್ಪ.
ಇದು ಯತ್ನಾಳ್ ಅವರ ಖಡಕ್ ಮಾತು. ಹುಬ್ಬಳ್ಳಿಯಿಂದ ಕ್ಯಾಮ್ರಾಮನ್ ನನ್ನ ಜೊತೆ ಗುರುರಾಜ್ ಯುಗಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.